ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ನಾನು ಸೂಪರಾದ ಟೇಸ್ಟಾದ ಮೊಟ್ಟೆ ಖೈಮಾ ಸಾಂಬಾರು ಮಾಡೋದು ಹೆಂಗನ್ನ ತೋರಿಸ್ಕೊಡ್ತೀನಿ. ಇದು ಡಿಫ್ರೆಂಟಾಗಿರುತ್ತೆ, ಯಾರೂ ಮಾಡಿರಲ್ಲ. ಟೇಸ್ಟು ತೋ ಸಹ ಮಟನ್ ಚಿಕನ್ ಸಹ ಖೈಮಾ ಸಾಂಬಾರ್ಗಿಂತ ತುಂಬ ಟೇಸ್ಟಾಗಿ ಬರುತ್ತೆ. ಮೊದಲಿಗೆ ನಾನು ಐವತ್ತು ಗ್ರಾಮು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಡ್ರೈ ಪೌಡ್ರ್ ಮಾಡ್ಕೊಬರ್ತೀನಿ. ಇದನ್ನು ನಿಮ್ಮ ನೀವು ಕಮ್ಮಿ ಕ್ವಾಂಟಿಟಿಯಾದ್ರು ಮಾಡ್ಕೋಬೋದು, ಜಾಸ್ತಿ ಕ್ವಾಂಟಿಟಿಯಾದ್ರು ಮಾಡ್ಕೋಬೋದು. ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಗಡ್ಡೆ, ದೊಡ್ಡದೊಂದು ಗಡ್ಡೆ ಆಯಿತಾ ಅದು ಹಾಕಿದ್ದೀನಿ. ಈರುಳ್ಳಿ ತಗೊಂಡಿದ್ದೀನಿ ಎರಡು, ಅದು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಮಸ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಸಾರು ಮಾಡೋಕ್ಕೆ ಮಸಾಲೆ ರುಬ್ತಾ ಇರೋದು ನಾನು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಶುಂಠಿ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ. ಮತ್ತು ಚಕ್ಕೆ ಮತ್ತು ಲವಂಗ ಹಾಕ್ತಾಯಿದ್ದೀನಿ. ನಾನೆಲ್ಲ ಮಸಾಲೆ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋಂಗಿದ್ರೆ ಜಾಸ್ತಿ ಹಾಕ್ಕೋಬೋದು, ನಾನು ಮೀಡಿಯಮಾಗಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಮೂರು ಸ್ಪೂನು. ಮಟನ್ ಖೈಮಾ ಸಾರು, ಚಿಕನ್ ಖೈಮಾ ಸಾರು ನೀವು ತಿಂದಿರ್ತೀರ, Egg ಖೈಮಾ ಸಾರು ಮಾಡಿ ತಿನ್ನಿ, ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಅರಿಶಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ನಾನು ರುಬ್ಕೊಬರ್ತೀನಿ, ಪೇಸ್ಟ್ ಮಾಡ್ಕೊಬರ್ತೇನೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ನೀರು ನೀರಿದ್ದರೆ ಅದು ಮಿಕ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಫುಲ್ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಇದರಲ್ಲಿ ನಾನು ಎರಡು ಸ್ಪೂನ್ ಮಸಾಲೆನ ನಾನು ಸಪ್ರೇಟ್ ತೆಗ್ದಿಕ್ಕೋತೀನಿ. ನಾನು ಎರಡು ಸ್ಪೂನ್ ತೆಗ್ದಿಕ್ಕಿದ್ದೀನಿ. ಮತ್ತು ಇದೇ ಮಿಕ್ಸಿ ಜಾರಿಗೆ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಆ ಟೊಮೆಟೊನ ಇದು ಇದ್ರ ಜೊತೆಗೆ ನಾನು ಮಿಕ್ಸಿಗೆ ಪೇಸ್ಟ್ ಮಾಡ್ಕೊಬರ್ತೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಚಪಾತಿ, ಪೂರಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಇದು. ಒಂದ್ಸಲಿ ಮಾಡ್ಕೊಳ್ಳಿ, ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ ನೋಡಿ. ಫುಲ್ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಮತ್ತು ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ, ಎಣ್ಣೆ ಹಾಕೋತಿದ್ದೀನಿ ಒಂದು ಮೂರು ಸ್ಪೂನು. ಎಣ್ಣೆ ಬಿಸಿ ಆದಮೇಲೆ ಒಂದು ಚಿಕ್ಕದು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ.
ಇದೇನು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋದು ಬೇಡ, ಈರುಳ್ಳಿನ ಜಸ್ಟ್ ಫ್ರೈ ಮಾಡಿದ್ರೆ ಸಾಕು. ಇದು ರುಬ್ಬಿರ್ತೀವಲ್ಲ, ಆ ಮಸಾಲೆ ಹಾಕ್ತಾಯಿದ್ದೀನಿ ನಾನು. ಹತ್ತೇ ಹತ್ತು ನಿಮಿಷದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಮೊಟ್ಟೆ ಕೈಮಾ ಸಾಂಬಾರು ಸೂಪರಾಗಿರುತ್ತೆ. ನೀವು ಘೀ ರೈಸ್ಗಾಗಲಿ, ರೈಸ್ಗಾಗಲಿ, ಮುದ್ದೆಗಾಗಲಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇದು ಟೇಸ್ಟ್ ಅಂತ ಇರುತ್ತೆ, ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಇದು ಮೆಂತ್ಯ, ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ನೀವು ಕಸ್ತೂರಿ ಮೇಥಿ ಇಲ್ಲ ಅನ್ನೋರು ಹಸಿ ಮೆಂತ್ಯ ಸೊಪ್ಪನ್ನು ಹಾಕೋಬೋದು, ತುಂಬ ಟೇಸ್ಟಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಸಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು ಇವಾಗ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕೆ ಇಡೋಣ. ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುದಿಯೋಕೆ ಇಡ್ತಾಯಿದ್ದೀನಿ. ನೋಡಿ, ಮಟನ್ ಮಸಾಲ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ನೀವು ಚಿಕನ್ ಮಸಾಲ ಆದರೂ ಹಾಕೋಬೋದು, ಮಟನ್ ಮಸಾಲ ಆದರೂ ಹಾಕೋಬೋದು. ಗರಂ ಮಸಾಲ ಹಾಕೋಕೆ ಹೋಗಬೇಡಿ, ಯಾಕಂದರೆ ಚಕ್ಕೆ ಲವಂಗ ಹಾಕಿರ್ತೀವಲ್ಲ ಮಸಾಲೆ ರುಬ್ಬಕ್ಕೆ, ತುಂಬ ಸ್ಪೈಸಿ ಆಗೋದು ಚೆನ್ನಾಗಿರಲ್ಲ ಅದು. ಮಟನ್ ಮಸಾಲ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಇದು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುದಿಯೋಕೆ ಇಡ್ತಾಯಿದ್ದೀನಿ ನಾನು, ಸಾರು ಕುದಿಯೋಕ್ಕೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು ಮೂರು ಮೊಟ್ಟೆ ಹಾ ಒಡೆದು ಹಾಕೋತಾ ಇದ್ದೀನಿ ಹಿಂಗೆ. ನೀವು ಜಾಸ್ತಿ ಆದರೂ ಮಾಡ್ಕೋಬೋದು, ಕಮ್ಮಿ ಆದರೂ ಮಾಡ್ಕೋಬೋದು ಮೊಟ್ಟೆನ. ನಾನು ಮೂರು ಮೊಟ್ಟೆ ಹಾಕೋತಾ ಇದ್ದೀನಿ ಇವಾಗ ನಾನು. ನಾನು ಹೇಳೋ ರೀತಿ ಮಾಡಿ ತೋರಿಸಿರೋ ರೀತಿಯಲ್ಲಿ ನೀವು ಮಾಡಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಸಾರು, ತುಂಬ ಟೇಸ್ಟಾಗಿರುತ್ತೆ. ಮತ್ತು ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ ಈ ಥರ ಸೂಪರ್, ನೀವೇ ಹೇಳ್ತೀರ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನೋಡಿ, ನಿಧಾನ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು ಇದನ್ನು ಸಾರನ್ನ, ಇಲ್ಲಾಂದರೆ ಮೊಟ್ಟೆ ಫುಲ್ ಮಿಕ್ಸ್ ಮಿಕ್ಸ್ ಆಗೋಗುತ್ತೆ. ನೋಡಿ, ಅದು ಕುದಿಯೋಕೆ ಬಿಡೋಣ. ಇನ್ನೊಂದು ಕಡೆ ನಾನು ಉಂಡೆ ಮಾಡ್ಕೊಳಕ್ಕೆ ನಾನು ಕಲಿಸ್ಕೊತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಹುರ್ಗಡ್ಲೆ ಪೌಡ್ರು ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನಾಲ್ಕು ಮೊಟ್ಟೆ ಹೊಡೆದು ಹಾಕ್ತಾಯಿದ್ದೀನಿ ಇದಕ್ಕೆ. ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು, ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಕ್ವಾಂಟಿಟಿ ಮಾಡೋಂಗಿದ್ರೆ ಕಮ್ಮಿ ಕಮ್ಮಿ ಮಾಡ್ಕೊಳ್ಳಿ. ನಾನು ನಾಲ್ಕು ಮೊಟ್ಟೆ ಹಾಕಿದ್ದೀನಿ ಇದಕ್ಕೆ.
ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಉಂಡೆ ಉಂಡೆ ಮಾಡೋಕ್ಕೆ. ಸಾರಿಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ರುಬ್ಬಿದ್ದು ಏನು ಮಸಾಲೆ ಎರಡು ಸ್ಪೂನ್ ತೆಗ್ದಿಕ್ಕೊಂಡಿದ್ದೆ, ಅದನ್ನು ನಾನು ಇವಾಗ ಹಾಕ್ತಾಯಿದ್ದೇನೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೇನೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವೇನೇನು ಹಾಕಿದ್ದೀವಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಂದಿದ್ದೀನಿ. ನೀವು ಚಿಕ್ಕ ಉಂಡೆ ಆದರೂ ಮಾಡ್ಕೋಬೋದು, ದೊಡ್ಡ ಉಂಡೆ ಆದರೂ ಮಾಡ್ಕೋಬೋದು. ನಾನು ಮೀಡಿಯಮಾಗಿ ಮಾಡ್ಕೊತಾ ಇದ್ದೇನೆ ಉಂಡೆಗಳನ್ನ. ಇದು ಮೊಟ್ಟೆ ಹಾಕಿದ್ದೀರಾ, ಮಿಕ್ಸ್ ಆಗಲ್ವಾ, ಒಡೆಯಲ್ವಾ ಸಾರಲ್ಲಿ ಅಂತ ನೀವು ಅನ್ಕೋತಿ ಅನ್ಕೋತಾ ಇರ್ಬೋದು. ಏನೂ ಆಗಲ್ಲ. ಉಂಡೆಗಳು ನಾವು ಮಟನ್ ಕೈಮಾ ಹೆಂಗೆ ಮಾಡಿರ್ತೀವಿ, ಚಿಕನ್ ಕೈಮಾ ಹೆಂಗೆ ಮಾಡಿರ್ತೀವಿ, ಸೇಮ್ ಹಂಗೆ ಟೇಸ್ಟ್, ಇನ್ನೂ ಹೆಚ್ಚು ಟೇಸ್ಟ್ ಬರುತ್ತೆ. ಉಂಡೆಗಳೇನೇನು ಪೌಡ್ ಪುಡಿ ಪುಡಿ ಏನೂ ಆಗಲ್ಲ, ಉಂಡೆ ಥರನೇ ಇರುತ್ತೆ. ಲೋ ಫ್ಲೇಮ್ ಇಟ್ಕೋಬೇಕು. ಇದು ಉಂಡೆ ಹಾಕಾದ್ಮೇಲೆ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಸಿ ಇದನ್ನು. ಹೈ ಫ್ಲೇಮ್ ಇಟ್ಕೊಂಡ್ರೆ ಫುಲ್ ಉಂಡೆಗಳೆಲ್ಲ ಒಡೆದೋಗುತ್ತೆ. ನೀವು ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಕುದಿಸಿ ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ಉಂಡೆ ಉಂಡೆ ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಒಡೆದಿಲ್ಲ. ನಾವು ಯಾವ ಥರ ಉಂಡೆ ಮಾಡಿ ಹಾಕಿದ್ರಿ ಅದೇ ಥರ ಉಂಡೆ ಆಗಿದೆ. ತುಂಬಾ ತುಂಬ ಟೇಸ್ಟಾಗಿತ್ತು. ಇವಾಗ ರೆಡಿಯಾಗಿದೆ. ಅನ್ನ ಜೊತೆಗೆ, ಮುದ್ದೆ ಜೊತೆಗೆ, ಚಪಾತಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಇರುತ್ತೆ ಎಲ್ಲದಕ್ಕೂ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಯಾರನ್ನು ನೋಡಿದಾರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಿಮಗೆ ಹೇಗಿಂತು ಅಂತ ಕಮೆಂಟಲ್ಲಿ ತಿಳಿಸಿ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕ್ ಆ್ಯಂಡ್ ಕಮೆಂಟು ನಮಗೆ ಮೋಟಿವೇಶನ್ ಸಿಗುತ್ತೆ. Thank you.